ಹೊಸ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಒಂದು ಒಂದು ಪಡೆಯುವಂತಹ ವಿದ್ಯಾರ್ಥಿಗಳು ಎಲ್ಲ ಪಾಲಕರ ಬಂದಂತಹ ಈ ಒಂದು ಅಪರೂಪದ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಂತಹ ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಪರಮ ಪೂಜ್ಯರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅದೇ ರೀತಿ ಅನುಭವ ಮಂಟಪದ ಸಂಚಾಲಕರಾದಂತಹ ಪರಮ ಪೂಜ್ಯ ಶಿವಾನಂದಪ್ಪಗಳ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ ಪರಮ ಪೂಜ್ಯರನ್ನು ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಎಲ್ಲರೂ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ. ಅದೇ ರೀತಿ ಇನ್ನೊಬ್ಬ ಪೂಜ್ಯರಾದಂತಹ ಶಿವಬಸವ ದೇವರವರಿಗೂ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟುವುದರ ಮುಖಾಂತರ ಹಾರೈಸೋಣ. ನಮ್ಮ ಮಧ್ಯದಲ್ಲಿ ಒಬ್ಬ ಅಪರೂಪದ ವ್ಯಕ್ತಿಗಳು ಕೂತಿದ್ದಾರೆ. ಇಡೀ ನಮ್ಮ ನಾಡಿನಲ್ಲಿ ನಾವೆಲ್ಲ ಹಳ್ಳಿಗಾಡಿನಿಂದ ಬಂದಂಥವರು, ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿಯೇ ಹುಡುಗಿಯರನ್ನ ಮದುವೆ ಮಾಡುವಂಥದ್ದು, ಬಾಲ್ಯವಿವಾಹ ಮಾಡುವಂಥದ್ದು, ಮಕ್ಕಳನ್ನ ಬಾಲಕಾರ್ಮಿಕರನ್ನ ಮಾಡುವಂಥದ್ದನ್ನು ನಾವು ಹಳ್ಳಿಗಾಡಿನಲ್ಲಿ ಬಹಳ ನೋಡ್ತೀವಿ. ಅಂಥದ್ದನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಗೆ ಅಡ್ಡಾಡಿ ಎಲ್ಲೆಲ್ಲಿ ಬಾಲ್ಯ ವಿವಾಹಗಳಾಗ್ತವೆ, ಎಲ್ಲೆಲ್ಲಿ ಮಕ್ಕಳು ಹೋಟೆಲ್ಗಳಲ್ಲಿ, ಅನೇಕ ಕಾರ್ಖಾನೆಗಳಲ್ಲಿ ಅಥವಾ ಯಾವ್ಯಾವುದೋ ಕೆಲಸಗಳಲ್ಲಿ ತೊಡ್ಕೊಳ್ತವೆ, ಅಂಥ ಮಕ್ಕಳನ್ನು ಗುರುತಿಸಿ ಶಾಲೆಗೆ ಕಳಿಸಿ ಅನೇಕ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಆಗುವುದನ್ನು ತಡೆದಂಥ ಕೀರ್ತಿ ನಮ್ಮ ಶಶಿಧರ್ ಕೋಸಂಬೆ ಸರ್ ಅವರಿಗೆ ಸಲ್ತದೆ. ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂಥ ಸುಸ್ವಾಗತವನ್ನು ಚಪ್ಪಾಳೆ ತಟ್ಟುವ ಮುಖಾಂತರ ತಿಳಿಸೋಣ. ಅದೇ ರೀತಿ ನಮ್ಮ ಶ್ರೀಮಠದ ಭಕ್ತರಾದಂತಹ
ಚನ್ನಬಸವ ಪಟ್ಟದೇವರ ಪ್ರಸಾದ ನಿಲಯ ಹಾಗೂ ಸಂಸ್ಕೃತಿ ವಿದ್ಯಾಲಯ ಮತ್ತು
ಚನ್ನಬಸವ ಪಟ್ಟದೇವರ ಪ್ರಸಾದ ನಿಲಯ ಬೀದರ್ನಲ್ಲಿ ನಡೀತದೆ. ಅದರ ವ್ಯವಸ್ಥಾಪಕರು ಹಾಗೂ ಹುಡುಗಿಯರಿಗಾಗಿಯೇ ಆರನೇ ತರಗತಿಯಿಂದ ಪ್ರವೇಶಾತಿಯನ್ನು ಪಡೆದು ಸುಮಾರು ತೊಂಬತ್ತು ವಿದ್ಯಾರ್ಥಿನಿಯರು ಬೀದರ್ನಲ್ಲಿ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಅಂತ ಪರಮ ಪೂಜ್ಯರು ಪ್ರಾರಂಭ ಮಾಡಿದ್ದಾರೆ. ಅದರ ವ್ಯವಸ್ಥಾಪಕರು ಕೂಡ ಉಮಾಕಾಂತ್ ಮೇಷ ಸರ್ ಇದ್ದಾರೆ. ಅವರಿಗೂ ಕೂಡ ಚಪ್ಪಾಳೆಯನ್ನ ತಟ್ಟುವ ಮುಖಾಂತರ. ಅದೇ ರೀತಿ ಅನೇಕ ವಿವಿಧ ಊರಿನಿಂದ ಸುಮಾರು ಇಲ್ಲಿ ಔರಾದ್ ತಾಲೂಕಿನ ಕಟ್ಟಕಡೆಯ ಗ್ರಾಮವಾದಂಥ ಚಿಂತಾಕಿಯಿಂದ ಹಿಡಿದುಕೊಂಡು ಚಿಂಚೋಳಿ ತಾಲೂಕು ಆಗಿರ್ಬೋದು, ಆಳಂದ್ ಇರ್ಬೋದು, ಹುಮನಾಬಾದ್ ಇರ್ಬೋದು, ಬಸವ ಕಲ್ಯಾಣ್, ಬೀದರ್, ಹುಲಸೂರು, ಸುಮಾರು ಎಲ್ಲ ತಾಲೂಕುಗಳಿಂದ ವಿದ್ಯಾರ್ಥಿಗಳು ತಾವೆಲ್ಲ ಆಗಮಿಸಿದ್ರಿ. ತಮ್ಮೆಲ್ಲ ತಂದೆ ತಾಯಿಗಳು, ಬಂಧು ಬಳಗದವರು ಇಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಶ್ರೀಮಠದ ಪರವಾಗಿ ಹಾರ್ದಿಕವಾದಂಥ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಹಾರೈಸೋಣ. ಈಗ ಒಂದು ವಚನ ಪ್ರಾರ್ಥನೆಯನ್ನ ನಾವು ನೀವೆಲ್ಲ ಕೇಳೋಣ. ನಮ್ಮ ಶ್ರೀಮಠದ ವಿದ್ಯಾರ್ಥಿಯಾದಂತಹ ಸುಂದರ್ ಎಂಟನೇ ಒಂಬತ್ತನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾನೆ. ಅವ ಚಿಂಚೋಳಿ ತಾಲೂಕದವ ದವನಾಗಿದ್ದಾನೆ. ಈಗ ಅವನಿಂದ ನಾವು ನೀವೆಲ್ಲ ವಚನ ಗಾಯನವನ್ನ ಕೇಳೋಣ.
ಓಂ ಶ್ರೀ ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ.
ಎಲ್ಲರೂ ಹೇಳ್ರಿ, ಶರಣು ಶರಣಾರ್ಥಿ.
ನರವಿಂದ್ಯದೊಳಗೆನ್ನ ಉಳುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಉಳುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಭಕ್ತಿ ಎಂಬ ಪಂಜರದೊಳಗಿಕ್ಕಿ, ಭಕ್ತಿ ಎಂಬ ಪಂಜರದೊಳಗಿಕ್ಕಿ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ. ನರವಿಂದದೊಳಗೆನ್ನ ಉಳುಗಿಳಿಯ ಮಾಡಿ, ನರವಿಂದದೊಳಗೆನ್ನ ಉಳುಗಿಳಿಯ ಮಾಡಿ, ಉಳುಗಿಳಿಯ ಮಾಡಿ. ಶರಣು ಶರಣಾರ್ಥಿ.
ಸುಂದರ ಅವನಿಗೆ ಬಹಳ ಸುಂದರವಾದಂತಹ ವಚನವನ್ನ ಪ್ರಸ್ತುತಪಡಿಸಿದಂತಹ ಅವನಿಗೆ ಅನಂತ ಶರಣಾರ್ಥಿಗಳನ್ನ ಸಲ್ಲಿಸಿ, ಈಗ ಪರಮ ಪೂಜ್ಯರು ಹಾಗೂ ಇಲ್ಲಿ ನೆರೆದಂತಹ ನಮ್ಮ ತಾಯಂದಿರು, ಪಾಲಕರು ಬಸವಣ್ಣನವರ ಪುತ್ಥಳಿಗೆ ಪುಷ್ಪಾರ್ಪಣೆಯನ್ನ, ಪುಷ್ಪವೃಷ್ಟಿಯನ್ನ ಮಾಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ತಾಯಿ ನೀವು ನೀವೆಲ್ಲ ನಾಲ್ಕೈದು ಜನ ಬರ್ರಿ, ಇಲ್ಲೇ ಬಂದಿರಿ ಎಲ್ಲ ತಾಯಂದಿರಷ್ಟು ಪುಷ್ಪವೃಷ್ಟಿ ಮಾಡ್ರಿ.
ಒಂದು ಹತ್ತು ಜನ ಬರ್ರಿ, ಸ್ವಲ್ಪ ಹಾ.
ಹ್ಮ್ ಅದು ಕಲ್ಸಿದ್ವಿ, ಶುಭ ಶುಭ ಒಳಗೆ ಕಲ್ಸಿದ್ವಿ ಬರ್ತೀವಿ.
ಉತ್ತಮ ಅಲ್ಲೇ ಐತಿ, ಅಲ್ಲೇ ಐತಿ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗ. ಓಂ ಶ್ರೀ
ಜರ ಏಕಿ ಬಂದು ದಟ್ಟಸ್ಯ. ಹ್ಞೂ ಹ್ಞೂ
ಓಂ
ಸುಮ್ಮನೆ ಇಡ್ರಿ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ
ಹಿಂಗೆ ಹಿಂಗೆ ತಿರುಗ್ಸ್ರಿ, ಎಲ್ಲರೂ ಬರಪ್ಲೆ ಅವ್ರು ನೋಡ್ತೀವಿ ಬರ್ಬೇಕು. ಹಿಂಗೆ ಇಲ್ಲಿ ನಿಂತವ್ರು ಆ ಕಡೆ ನಿಂತವ್ರು ತೋರಿಸ್ರಿ.
ವಸುದೀಶ ಕಪಿಲ ಸಿದ್ಧ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ಎನಗೆ ನಿನ್ನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮದೇವ. ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ ಶರಣ ಸತಿ ಲಿಂಗಪತಿ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ಸದ್ಗುರು ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಗೆ, ಹಾನಗಲ್ಲು ಕುಮಾರೇಶ್ವರ ಪ್ರಸಾದ ನಿಲಯಕ್ಕೆ ಶರಣು ಶರಣಾರ್ಥಿ.
ಬಸವಣ್ಣನವರ ಪುತ್ಥಳಿಗೆ ಪುಷ್ಪವೃಷ್ಟಿಯನ್ನು ಮಾಡಿದಂತಹ ತಾಯಂದಿರಿಗೆ ಎಲ್ರಿಗೂ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗ ನಾವು ನೀವೆಲ್ಲ ಪರಮ ಪೂಜ್ಯರ ಆಶೀರ್ವಾದವನ್ನು, ಅವರ ಅಮೃತದ ನುಡಿಯನ್ನು ನಾವು ನೀವೆಲ್ಲ ಈಗ ಕೇಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಪ್ರವೇಶ ಸಂಭ್ರಮದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಆದರ್ಶ ಪ್ರಿಯ ಪೂಜ್ಯರಾದ ಪೂಜ್ಯಶ್ರೀ ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೂ ಪ್ರಭುಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಶಿವಬಸವ ಸ್ವಾಮಿಗಳವರ ಶ್ರೀಚರಣಕ್ಕೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಸಾಕ್ಷಿಯಾಗಿರುವ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬೆ ಅವರೇ, ಹಾಗೂ ನಮ್ಮ ಬೀದರ್ ಪಟ್ಟಣದಲ್ಲಿ ಚನ್ನಬಸವ ಪಟ್ಟದೇವರ ಪ್ರಸಾದ ನಿಲಯ ಅನುಭವ ಮಂಟಪ ಸಂಸ್ಕೃತಿ ಒಂದು ವಿದ್ಯಾಲಯದಲ್ಲಿ ಸೇವೆಯನ್ನು ಎಲ್ಲ ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಗಳಿಗೆ ತನ್ನದೇ ಆಗಿರ್ತಕ್ಕಂಥ ಸೇವೆ ಸಲ್ಲಿಸ್ತಕ್ಕಂಥ ಇಂಗ್ಲೀಷ್ ಪ್ರಾಧ್ಯಾಪಕರಾದ ಉಮಾಕಾಂತ್ ಮೀಶೆ ಅವರೇ, ಹಾಗೂ ನಮ್ಮ ಶಾಲೆಯ ಮುಖ್ಯ ಗುರುಗಳು ಆಗಿರ್ತಕ್ಕಂಥ ಬಾಬು ಸರ್ ಅವರೇ, ಹಾಗೂ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಸವಿತಾ ಭೂರೆ ಅವರೇ, ಹಾಗೂ ನಮ್ಮ ಮಠದ ವ್ಯವಸ್ಥಾಪಕರಾದ ನಮ್ಮ Shantayya Swami ಅಣ್ಣನವರೇ, ಹಾಗೂ ಶಿವನಾಥ್ ಸರ್ ಅವರೇ, ಹಾಗೂ ಇಲ್ಲೆಲ್ಲ ಒಂದು ತಾಯಿ ಹಾಗೆ ಸೇವೆ ಸಲ್ಲಿಸ್ತಕ್ಕಂಥ ಪ್ರತಿಯೊಬ್ಬರಿಗೂ ಮತ್ತೆ ಅಪ್ಪವ್ರ ಮೇಲೆ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡು ಬಹು ದೂರದಿಂದ ಕುಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪಾಲಕರೇ ಹಾಗೂ ಈ ಭಾರತವನ್ನ ಸಮೃದ್ಧಿ ಮಾಡ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿ.
ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಭಾಲ್ಕಿ ಮಠದ ಪರಂಪರೆ, ಇತಿಹಾಸ ತಾವೆಲ್ಲ ತಿಳ್ಕೊಂಡಿದ್ದೀರಿ, ನಿಮಗೆಲ್ಲ ಗೊತ್ತದ ಅಂತ ನಾನು ನನ್ನ ಭಾವನೆ ಆಗಿದೆ. ಯಾಕಂದ್ರೆ ಇಲ್ಲಿ ಇದು ಒಂದು ನಾಲ್ಕು ಒಂದು ನಾಲ್ಕುನೂರು ವರ್ಷದ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ಇದು ಭಾಲ್ಕಿ ಮಠ. ವಿಶೇಷವಾಗಿ ಇಲ್ಲಿ ನಿಜಾಮನ ಆಡಳಿತ ಸಂದರ್ಭದಲ್ಲಿ ಇಲ್ಲೆಲ್ಲ ಉರ್ದುನೇ ಆಡಳಿತಿತ್ತು. ಅಂಥ ಸಂದರ್ಭದಲ್ಲಿ ಇಲ್ಲಿ ಭಾರತ ಸ್ವಾತಂತ್ರ್ಯ ಸಿಕ್ಕರು ಕೂಡ ಇಲ್ಲಿ ಸ್ವಾತಂತ್ರ್ಯ ಸಿಗಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಭಾಗದ ಜನದ ಪ್ರತಿಯೊಬ್ಬರದು ಎಲ್ಲ ರೀತಿಯಿಂದ ಭವಿಷ್ಯ ಉಜ್ವಲ ಆಗಬೇಕಂತ ಮೊಟ್ಟ ಮೊದಲು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಆರಂಭ ಮಾಡಿದ್ದೆ ಅದು ಯಾವುದು ಅಂತಂದರೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ. ಅದು ಮೋರ್ಗಿ ಗ್ರಾಮ ತೆಲಂಗಾಣದಲ್ಲಿ ಆರಂಭ ಮಾಡಿ ನಮ್ಮ ಭಾಗದ ಜನ ಶಿಕ್ಷಣದಿಂದ ಅವ್ರದ್ದೆಲ್ಲ ರೀತಿಯಿಂದ ಪ್ರಗತಿ ಆಗಬೇಕು, ಸರ್ವತೋಮುಖ ಅಭಿವೃದ್ಧಿ ಆಗೋದು ಅದು ಶಿಕ್ಷಣ ಅಂತ ತಿಳ್ಕೊಂಡೆ ಅದು ಮೋರ್ಗಿಯಲ್ಲಿ ಆರಂಭ ಆಯಿತು. ಆನಂತರ ಸಂಗಮು, ಲಾತೂರು, ಕಮಲ್ನಗರು, ಬೀದರ್, ಭಾಲ್ಕಿ ಎಲ್ಲ ಕಡೆ ಅದರ ಪಸರಿಸಿ ಇವತ್ತು ಇಡೀ ಜಾಗತಿಕ ಮಟ್ಟಕ್ಕೆ ಇಲ್ಲಿಯವರೆಲ್ಲ ಬೆಳೆದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣೀಕರ್ತರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು, ಅದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ. ಅದರಲ್ಲಿ ಇನ್ನೊಂದು ವಿಶೇಷ ಅಂದರೆ ಅಲ್ಲೆಲ್ಲ ಶಾಲೆ ಓದಬೇಕು, ಆ ಮಕ್ಕಳು ವಿದ್ಯೆ ಪಡ್ಕೋಬೇಕು, ಅಂಥವರಿಗೆಲ್ಲ ಅವರಿಗೆ ಅನ್ನ ಆಶ್ರಯವನ್ನು ಭಾಲ್ಕಿ ಮಠದಲ್ಲಿ ಅವರು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಅವರು ಸೇವೆಯನ್ನು ಮಾಡಿದ್ದು ಹಾನಗಲ್ ಕುಮಾರ ಶಿವಯೋಗಿಗಳು. ಅದು ಶಿವಯೋಗ ಮಂದಿರ, ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಅಲ್ಲಿ ಹಾನಗಲ್ ಕುಮಾರೇಶ್ವರ ಶಿವಯೋಗಿಗಳ ಒಂದು ಸೇವೆ ಮಾಡಿ ಅಲ್ಲೇ ಅಪ್ಪಗಳು ಸುಮಾರು ವರ್ಷಗಳ ಕಾಲ ಅಲ್ಲಿ ಉಳಿದು ಅದರ ನಂತರ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಬಂದ ತಕ್ಷಣ ಅವರು ಬೋರ್ಡಿಂಗ್ ಪ್ರಾರಂಭ ಮಾಡ್ತಾರೆ. ಆ ಬೋರ್ಡಿಂಗ್ ಯಾರ ಹೆಸರ ಮೇಲೆ? ನನ್ನ ಗುರುಗಳ ಹೆಸರ ಮೇಲೆ ನಾನು ಮಾಡಬೇಕು ಅಂತಕ್ಕಂಥ ಅವ್ರ ಸ್ವ ಇಚ್ಛೆಯಿಂದ ಇಲ್ಲಿ ಮಠದಲ್ಲೇ ತನ್ನ ಗುರುಗಳ ಹೆಸರ ಮೇಲೆ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯ ಅಂತ ಪ್ರಾರಂಭ ಮಾಡ್ತಾರೆ. ಅದು ಯಾವ ರೀತಿ ವಿದ್ಯಾರ್ಥಿಗಳನ್ನ ಇಲ್ಲಿ ಅನ್ನ ಆಶ್ರಯ ಕೊಡ್ತಿದ್ರಂದ್ರೆ ಮನೆ ಮನೆಗೆ ಹೋಗಿ ಕಂತಿ ಭಿಕ್ಷೆ ಸ್ವತಃ ಬೇಡ್ಕೊಂಡು ಬರ್ತಿದ್ರು. ಆ ಸಂದರ್ಭದಲ್ಲಿ ಹಿಟ್ಟು ನೀಡ್ತಿದ್ರು, ಆ ಸಂದರ್ಭದಲ್ಲಿ ರೊಟ್ಟಿ ಕೊಡ್ತಿದ್ರು. ಆ ಸಂದರ್ಭದಲ್ಲಿ ಏನು ಮನೆಯಲ್ಲಿ ಮಾಡಿದ್ದಿರ್ತಿತ್ತೋ ಆ ತಾಯಿಂದಿರೆಲ್ಲ ಆ ದಾಸೋಹವನ್ನು ಮಾಡ್ತಿರು. ಅದೇ ತಕೊಂಡು ಬಂದು ಇಲ್ಲಿ ನುಚ್ಚಿನ ವ್ಯವಸ್ಥೆ ಇರ್ಬೋದು, ಅಂಬಲಿ ವ್ಯವಸ್ಥೆ ಇರ್ಬೋದು, ಈ ಆವತ್ತಿನ ಕಾಲಮಾನಕ್ಕೆ ಯಾವ ವ್ಯವಸ್ಥೆ ಇತ್ತೋ ಅದನ್ನು ಭಕ್ತರ ಮನೆಯಲ್ಲಿ ಸಂಗ್ರಹ ಮಾಡಿ ಭಕ್ತರ ಮನೆ ಮನೆ ಹೋಗಿ ಸಂಗ್ರಹ ಮಾಡಿಕೊಂಡು ಎಲ್ಲ ಮಕ್ಕಳಿಗೆ ಸ್ವತಃ ಅಪ್ಪಗಳು ತಾಯಿ ಹಾಗೆ ಮಕ್ಕಳನ್ನ ಉಣಿಸ್ತಿದ್ರು. ಅದರ ನಂತರ ಇಲ್ಲಿ ಆ ಬೋರ್ಡಿಂಗ್ ಪ್ರಾರಂಭ ಆಗಿದ ಮೇಲೆ ಶಾಂತರಸರ ಹೆಸರು ನೀವೆಲ್ಲ ಬಹಳ ಜನ ಬಹಳಷ್ಟು ಜನ ಕೇಳಿದ್ದಾರೆ. ಅವರು ಗಜಲ್ ಬರೀತಿದ್ರು. ನಮ್ಮ ಬೀದರ್ದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂದರ್ಭದಲ್ಲಿ ಅವರು ಸರ್ವಾಧ್ಯಕ್ಷರಾಗಿದ್ರು. ಅವತ್ತಿನ ಒಂದು ಸಂದರ್ಭದಲ್ಲಿ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಅವತ್ತು ಸಚಿವರಿದ್ರು. ಅವರು ಸರ್ವಾಧ್ಯಕ್ಷರಾದಾಗ ಅವರು ಹೇಳ್ತಾ ಇದ್ರು, ನಾನಿಗೊತ್ತು ಇವತ್ತು ಸರ್ವಾಧ್ಯಕ್ಷ ಆಗ್ಲಿಕ್ಕೆ ನಂದು ಇವತ್ತಿಷ್ಟೆಲ್ಲ ಬೆಳಕಿಗೆ ಕಾರಣ ಯಾರ ಯಾರಾದ್ರೂ ಇದ್ರೆ ತಾಯಿ ತಂದೆ ನನಗೆ ಜನ್ಮ ನೀಡಿರ್ಬೇಕು, ಆದ್ರೆ ನಂದೆಲ್ಲ ರೀತಿಯಿಂದ ಬೆಳಕಂದ್ರೆ ಅದು ಭಾಲ್ಕಿ ಮಠ, ಅದು ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯನೇ ಅದಕ್ಕೆಲ್ಲ ಮೂಲ ಕಾರಣ ಅಂತಕ್ಕಂಥ ಮಾತು ಶಾಂತರಸರು ಹೇಳಿರ್ತಕ್ಕಂಥದ್ದು. ಅನೇಕ ವಿದ್ಯಾರ್ಥಿಗಳ ಭವಿಷ್ಯವನ್ನ ಉಜ್ವಲ ಮಾಡಿದ್ದೇ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯ. ಈಗ ನಮ್ಮ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವ್ರು ಅಪ್ಪೋರು ಕೂಡ ಇದೇ ಮಠದ ವಿದ್ಯಾರ್ಥಿಗಳೇ. ಬಹಳ ಬಡತನ, ಬಹಳ ಕಷ್ಟಗಳು, ಸಮಸ್ಯೆಗಳು ಅಂತ ಸಂದರ್ಭದಲ್ಲಿ ಇಲ್ಲೇ ಬಂದು ಪ್ರವೇಶವನ್ನು ಪಡ್ಕೋತಾರೆ. ಆ ಸಂದರ್ಭದಲ್ಲಿ ದೊಡ್ಡಪ್ಪವರು ಚನ್ನಬಸವ ಪಟ್ಟದೇವ್ರು ನಮ್ಮಲ್ಲೆಲ್ಲ ಕ್ಲೋಸ್ ಆಗ್ಯಾವ, ನಿಮ್ಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಔರಾದಕ್ಕೆ ಹೋಗಿ ಅಲ್ಲಿ ಅಲ್ಲಿರ್ತಕ್ಕಂಥ ದೊರಿ ಅಂತ ಕರಿತಿದ್ರು, ಅವ್ರಿಗೆ ಹೋಗಿ ಭೇಟಿಯಾಗಿ ನೀವು ಬಂದ್ರೆ ನನ್ ಪ್ರವೇಶ ಸಿಗ್ತದಂತ ಹೇಳಿ ಅವರನ್ನ ಕರ್ಕೊಂಡು ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದಾಗ ಅಪ್ಪವ್ರಿಗೆ ಅವ್ರು ವಿನಂತಿ ಮಾಡ್ಕೊಂಡಾಗ, ಇಲ್ಲ ನಮ್ಮಲ್ಲೆಲ್ಲ ಫುಲ್ ಆಗ್ಯದ ಪ್ರಸಾದ ನಿಲಯ, ಜಾಗ ಇಲ್ಲ ಅಂತ.
ಹಲೋ. ಹಾಂ ಶರಣ. ಹಾಂ, ಹೇಳಿ.
ಇಲ್ಲ ಇವ್ರಿಗೆ ಒಬ್ರಿಗೆ ನೀವು ತಕೋಬೇಕು, ಬಡವ್ರ ಬಡವ್ರು ಇದ್ರ ಮೊದಲೇ ಬರ್ಬೇಕಾಗಿತ್ತು, ಇಷ್ಟ್ಯಾಕೆ ತಡ ಮಾಡ್ಯಾರ ಅಂತ ಹಿಂಗೆಲ್ಲ ಕೇಳಿದಾಗ ಕೊನೆಗೆ ಅವ್ರು ಹೇಳತ್ತಾರಂತ ಒಪ್ಕೊಂಡು ಇಲ್ಲೇ ಒಂದು ದೊಡ್ಡ ಹೌದು ಇರ್ತದೆ.
ಹಾಂ, ಹಾರಲ್ರಿ. ಹಾಂ ರೀ. ಹಾಂ, ಇರ್ಬೋದು.
ಈ ಹೌದಲ್ಲೇ ದಿನಾ ನೀರು ತುಂಬಬೇಕು. ಈ ಹೌದ್ನಲ್ಲೇ ನೀರು ತುಂಬಿ ಇಲ್ಲೆಲ್ಲ ಅಡಿಗೆ ಮನೆಯೆಲ್ಲ ಇದ್ದಿದ್ದಿರ್ತದೆ, ಊಟದ ಹಾಲು ಇರ್ತದೆ. ಇದಕ್ಕೆಲ್ಲ ಹೆಂಡೆದಿಂದ ಸಾರಿಸಿ ಈ ಹೌದು ಬಾವಿದಿಂದ ನೀರು ತೆಗೆದು ಇಲ್ಲಿ ತುಂಬೆ ಅವ್ರ ಕಾಲೇಜ್ಗೆ ಹೋಗ್ಬೇಕು ಅಂತ ಒಂದು ಪರಿಸ್ಥಿತಿ ಆಗುತ್ತೆ ದಿನಮಾನಗಳಲ್ಲಿ. ಒಟ್ಟಾರೆ ಇಲ್ಲಿ ಕಲ್ತಂಥವ್ರು ಅವ್ರ ಭವಿಷ್ಯ ಉಜ್ವಲ ಆಗಿದೆ. ಅವ್ರಿಗೊತ್ತಿನ ದಿನ ತನ್ನ ಕಾಲ್ ಮ್ಯಾಗ ತಾನು ನಿಂದಿರ್ಲಿಕ್ಕೆ ಎಲ್ಲ ರೀತಿಯಿಂದ ಸಂಸ್ಕಾರ, ನೈತಿಕತೆ, ಒಂದು ಸತ್ಯದ ಮಾರ್ಗ, ಒಂದು ಎಲ್ಲ ರೀತಿಯಿಂದ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ದು ಯಾವುದಾದ್ರೂ ಇದ್ರೆ ಇದು ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯ. ಹೀಗಾಗಿ ನೀವೆಲ್ಲರೂ ಬಹಳ ಜನ ದೂರ ದೂರಿಂದ ಬಂದಿರಿ. ನಿಮಗ ಶಿಕ್ಷಣದಿಂದ ಅಲ್ಲಿ ಸರಿಯಾಗಿ ಅಲ್ಲಿ ಎಲ್ಲ ರೀತಿಯಿಂದ ವ್ಯವಸ್ಥೆ ಇದ್ರೂ ಕೂಡ ಅಲ್ಲಿ ನಿಮಗ ಏನೇನೋ ಅನಾನುಕೂಲತೆ ಇದ್ದಿದ್ದ ಸಲುವಾಗಿ, ಅಂದ್ರೆ ತಾಯಿ ತಂದೆ ಕೆಲಸ ಬೇರೆ ಊರಾಗ ಮಾಡೋದಾಗ್ಲಿ, ತಾಯಿ ತಂದೆ ಬೇರೆ ಬೇರೆ ಹೊಲ ಕೆಲಸ ಮಾಡೋದಾಗ್ಲಿ, ಸಿಟಿದಾಗ ಹೋಗೋದಾಗ್ಲಿ, ಇವೆಲ್ಲವನ್ನ ತಾಯಿ ತಂದೆ ಮಾಡೋದು ಬಡತನ, ಒಂದು ಕಡೆ ಎಲ್ಲ ಚಲೋ ಇದ್ರು ಕೂಡ ಮಗ ಭಾಳ ತುಂಟನ, ಭಾಳ ಉಡಾಳನ, ಮಗನಿಗೆ ಒಂದು ಒಳ್ಳೇದು ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದೋರು ಇರ್ತೀರಿ. ನಿಮ್ದೇನು ಸಂಕಲ್ಪ ಅದನೋ, ತಾಯಿ ತಂದೆದು ಏನೇನು ಇಚ್ಛೆಗಳವ, ಅದು ಎಲ್ಲ ರೀತಿಯಿಂದ ಈಡೇರಿಸ್ತಕ್ಕಂಥ ಶಕ್ತಿ ಈ ಹಾನಗಲ್ ಕುಮಾರೇಶ್ವರ ಪ್ರಸಾದ್ ನಿಲಯದಲ್ಲಿದೆ. ಅಪ್ಪೋರ್ ಕಾಳಜಿ, ಅಪ್ಪೋರ್ದೊಂದು ಮಕ್ಕಳ ಮೇಲೆ ಅಪ್ಪೋರ್ ಕಳಕಳಿ. ಮೊದಲು ನಾವೆಲ್ಲ ಅಧ್ಯಯನ ಮಾಡುವಾಗ ಹೆಂಗಿತ್ತು ಅಂದರೆ, ಇಲ್ಲಿ ಊಟ ಸಿಗ್ತಿತ್ತು, ಇಲ್ಲಿ ವಸತಿ ಸಿಗ್ತಿತ್ತು, ಸಾಲಿ ಕಾಲೇಜ್ ನಾವೆಲ್ಲ ಹೊರಗೆ ಹೋಗ್ಬೇಕಾಗ್ತಿತ್ತು. ಆ ಸಂದರ್ಭದಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಶಾಲೆ ಕಾಲೇಜ್ಗಂತ ಹೇಳಿ ಆ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಸಿನಿಮಾ ಎಲ್ಲೆಲ್ಲೋ ಹೋಗಿ ದಿನ ಕಳೆದು ಸಾಯಂಕಾಲ ಬಂದು ಇಲ್ಲಿ ಹಾಜರಾಗ್ತಿದ್ದೆವು. ಆ ಸಂದರ್ಭದಲ್ಲಿ ಅಪ್ಪವ್ರು ಭಾಳ ಆಲೋಚನೆ ಮಾಡಿದ್ರು, ಹೀಗಾದ್ರೆ ಹೇಗೆ ಮಕ್ಕಳು ಇಲ್ಲದ ಹೋದಾಗ ಶಾಲೆಗೆ ಹೋಗ್ಲಿಲ್ಲ ಅಂತಂದ್ರೆ ಹೆಂಗ ಅಂತ ಭಾಳ ಆಲೋಚನೆ ಮಾಡಿ ಇಲ್ಲೇ ಶಾಲೆಯನ್ನ ಆರಂಭ ಮಾಡಿದ್ರೆ ಎಲ್ಲ ಮಕ್ಕಳಿಗೆ ಅವ್ರದ್ದು ಈಗ ಒಳ್ಳೇದು ಆಗ್ತದಂತ ಒಂದು ಉದ್ದೇಶ ಇಟ್ಟುಕೊಂಡು ಇಲ್ಲೇ ಶಾಲೆ, ಇಲ್ಲೇ ಊಟ, ಇಲ್ಲೇ ವಸತಿಯನ್ನ ಹೊಸ ಒಂದು ಯೋಜನೆ ಯೋಚನೆ ಮಾಡಿಕೊಂಡು ಇವತ್ತು ಎಷ್ಟು ಚಲೋ ಮಕ್ಕಳು ಇದಾರೆ ಅಂದ್ರೆ ಆರ್ನೂರಕ್ಕಿಂತ ಹೆಚ್ಚು ಮಕ್ಕಳು ಇಲ್ಲೇ ಊಟ, ವಸತಿ, ಶಿಕ್ಷಣವನ್ನ ಪಡ್ಕೋತಾರೆ. ಒಟ್ಟಾರೆ ತಾಯಿ ತಂದಿದ್ದ ಏನು ಸಂಕಲ್ಪ ಇರ್ತದೋ ಅದು ಎಲ್ಲ ರೀತಿಯಿಂದ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಮಕ್ಕಳನ್ನ ನಾಗರಿಕರಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ನೀವು ಅಪ್ಪವ್ರ ಮ್ಯಾಗ ನಂಬಿಕೆ ಇಟ್ಕೊಂಡು ಬಂದಿರಿ, ನಿಮ್ಮ ನಂಬಿಕೆ ತಕ್ಕಂತೆ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ. ಎಷ್ಟೋ ಜನರಿಗೆ ಓದ್ಲಕ್ಕ ಬರಲ್ಲ, ಬರೀಲಕ್ಕ ಬರಲ್ಲ, ಅಕ್ಷರ ಬಳ್ಳಿ ಕೂಡ ಗೊತ್ತಾಗಂಗಿಲ್ಲ. ಅಂಥವರೇ ಇಲ್ಲೆಲ್ಲ ರೀತಿಯಿಂದ ಸುಧಾರಣೆ ಮಾಡಿ ಏನೂ ಬರಲ್ದವ್ರಿಗೆ, ಯಾರಿಗೆ ಯಾರು ಆಶ್ರಯ ಕೊಡಲ್ಲನೋ ಅಂಥವ್ರಿಗೆ ಆಶ್ರಯ ಕೂಡ ಹೃದಯ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವ್ರದಿದೆ. ಅಂತ ಪೂಜ್ಯರ ಆಶ್ರಯದಲ್ಲಿ ನೀವೆಲ್ಲ ಬಂದಿರಿ, ನಿಮ್ಮೆಲ್ಲರಿಗೂ ನಾವು ಪ್ರವೇಶವನ್ನ ತಗೋತೀವಿ, ಇಲ್ಲೇ ಎಲ್ಲ ರೀತಿಯಿಂದ ಸಂಸ್ಕಾರ ಕೊಡ್ತೀವಿ. ನೀವಿಷ್ಟೇ ಇಲ್ಲಿ ನಿಯಮಗಳನ್ನ ಪಾಲಿಸ್ಬೇಕು. ಮಕ್ಕಳು ನಾಲ್ಕು ದಿನ ಹೊಸದಂತ ತಿಳ್ಕೊಂಡು ಸ್ವಲ್ಪ ನಾಲ್ಕು ದಿನ ಸೆಟ್ ಆಗೋ ಸಲುವಾಗಿ ಅವ್ರು ಕಣ್ಣೀರು ಹಾಕೋದು, ಇದು ಮಾಡ್ಕೊಂಬೋದು. ಈಗೇನು ಅಂತ ಅಂಥದ್ದೇನು ಆಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಆಟದ ಮೈದಾನ, ಅವ್ರ ಸಲುವಾಗಿ ಎಲ್ಲ ರೀತಿಯಿಂದ ಎಲ್ಲ ಫೆಸಿಲಿಟಿಗಳನ್ನ ಒಂದು ಪಬ್ಲಿಕ್ ಸ್ಕೂಲ್ನಲ್ಲಿ ಯಾವ ರೀತಿ ಇರ್ತದೋ ಅದನ್ನೆಲ್ಲ ಅಪ್ಪವರು ಕೊಟ್ಟಿದ್ದಾರೆ. ಎಷ್ಟು ಚಲೋ ಇಲ್ಲದ ಅಂದ್ರೆ ರಾತ್ರಿ ಹತ್ತು ಗಂಟೆ ಒಳಗೆ ನಿದ್ರೆ ಮಾಡೋದು, ಹತ್ತು ಗಂಟೆ ಒಳಗಡೆ ಮಲ್ಗೋದು, ಮತ್ತು ನಸ್ಕಿನಾಗ ಐದು ಗಂಟೆಗೆ ಏಳೋದು, ಎದ್ದ ತಕ್ಷಣ ಪ್ರಾಥಮಿಕ ಕ್ರಿಯೆಗಳನ್ನ ಎಲ್ಲ ಮುಗಿಸ್ಕೊಂಡು ಅವಾಗ ಕಾಯಕಂತಿರ್ತದೆ. ಅಂದ್ರೆ ಏನು ಕಸಬರಗಿಯಿಂದ ಸ್ವಚ್ಛಗೊಳಿಸೋದು, ನೆಲ ಸೂಟೋದು, ಇವೆಲ್ಲ ಯಾಕೆ ಮಕ್ಕಳಿಗೆ ಕೊಡ್ತಾರೆ? ಕಾರಣ ಏನು ಅಂದ್ರೆ ಆ ಮಕ್ಕಳು ಅವ್ರ ಕಾಲ್ಮ್ಯಾಗ ಅವ್ರು ನಿಂದಿರ್ಬೇಕು. ನಾಳೆ ದಿನ ಎಂಥ ಪ್ರಸಂಗ ಬಂದರೂ ನಾಳಿನ ದಿನ ಅವರು ತಾಯಿ ತಂದೆ ಸೇವನೂ ಇದು ಈ ಮಠವನ್ನ ಕಲಿಸಿರ್ತಕ್ಕಂಥದ್ದಿದೆ. ಹೀಗಾಗಿ ಎಷ್ಟೋ ಜನರಿಗೆ ಮನ್ಯಾಗ ನಮ್ಮಲ್ಲಿ ಇದು ಇರಲ್ದಾಗ ಅಡಿಗೆ ಕೂಡ ಮಕ್ಕಳು ಮಾಡ್ತಾರೆ, ಕ ಬಟ್ಟಿ ತೊ ಎಲ್ಲ ಮಕ್ಕಳೇ ಮಾಡ್ಕೋತಾರೆ. ಯಾರು ಭಾಳ ಭಾಳ ಚಿಕ್ಕ ಮಕ್ಕಳಿದಾರೋ ಅಂಥವ್ರ ಸಲುವಾಗಿ ಬಟ್ಟಿ ತೊಳಿತಕ್ಕಂಥದ್ದು ಅಪ್ಪವ್ರು ಪ್ರತ್ಯೇಕ ಆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ಐದನೇ ಕ್ಲಾಸ್ ಮೇಲ್ಪಟ್ಟಿರ್ತಕ್ಕಂಥ ಮಕ್ಕಳಿಗೆ ಅವ್ರಿಗೊಂದು ಸ್ವಲ್ಪ ತಿಳುವಳಿಕೆ ಇರ್ತದೆ, ಅವ್ರಿಗೆ ಅವ್ರಿಗೆ ಮಾಡ್ಕೊಲಿಕ್ಕೆ ಆ ಶಕ್ತಿ ಇರ್ತದೆ. ಹೀಗಾಗಿ ಆ ಮಕ್ಕಳಿಗೆ ಅವ್ರಿಗೆ ಮಾಡ್ಕೊಲಿಕ್ಕೆ ಅವ್ರ ಕಾಲ್ ಮ್ಯಾಗ ಅವ್ರು ನಿಂದಿರ್ಬೇಕು ಅನ್ನುವ ಸದುದ್ದೇಶ. ಮತ್ತ ವಿಶೇಷವಾಗಿ ಇವರಿಗೆ ಹೊಲದ ಕೂಡ ಅನುಭವ ಸಿಗ್ಬೇಕಂತ ಮಧ್ಯ ಮಧ್ಯದಲ್ಲಿ ಯಾವಾಗೋ ಒಂದ್ ಸರ್ತಿ ಹೊಲಕ್ಕಂದ್ರ ಅವ್ರಿಗೆ ಮುಂದೆ ಊರಾಗ ಬಂದಾಗ ಅವ್ರದ್ದು ನೀವೆಲ್ಲ ತಾಯಿ ತಂದೆ ಗಳಿಸಿದಿರ್ತದ ಅಥವಾ ಹೊಲನೂ ನೀವು ಮಾಡ್ತಾ ಇರಿ, ಅವ್ರಿಗೆ ಅದನ್ನೂ ಬರ್ಬೇಕನ್ನ ಸಲುವಾಗಿ ಹೊಲಕ್ಕೂ ಕರ್ಕೊಂಡು ಹೋಗ್ತಾರ. ಅಂದ್ರೆ ಒಂದ್ ತೋಟ ಯಾವ ರೀತಿ ಗಿಡಗಳನ್ನ ಬೆಳೆಸ್ಬೇಕು, ಎಲ್ಲ ರೀತಿ ನಿಜವಾದ ವಿದ್ಯಾರ್ಥಿಗಳ ಲಕ್ಷಣಗಳು ಏನೇನ್ ಹೆಂಗೆಂಗ್ ಇರ್ಬೇಕು ಅದು ಎಲ್ಲ ರೀತಿಯಿಂದ ಕೊಡ್ತಕ್ಕಂಥ ಒಂದು ಒಳ್ಳೆಯ ಸಂಸ್ಕಾರ, ನೀತಿ, ನೈತಿಕತೆ ಕೊಡ್ತಕ್ಕಂಥದ್ದೇ ಇದು ಭಾಲ್ಕಿ ಮಠ ಇದೆ. ಇದಕ್ಕ ನೀವು ನಂಬ್ಕೊಂಡು ಬಂದಿರಿ, ನಿಮ್ಮ ನಂಬಿಕೆ ತಕ್ಕಂತೆ ಎಲ್ಲವೂ ಯಶಸ್ವಿ ಆಗ್ತದೆ. ನೀವು ನಿಯಮಗಳನ್ನ ಎಲ್ಲರೂ ಪಾಲಿಸ್ರಿ. ಇಲ್ಲಿ ಕಾಯಕ್ ಮುಗಿದ ತಕ್ಷಣ, ಝಳಕ ಮುಗಿದ ತಕ್ಷಣ ಇಲ್ಲೇ ಸಾಮೂಹಿಕವಾಗಿ ಎಲ್ಲ ವಿದ್ಯಾರ್ಥಿಗಳು ಕುಂತು ಲಿಂಗ ಪೂಜೆ ಮಾಡ್ಕೋತಾರೆ. ಲಿಂಗ ಪೂಜೆ ಮುಗಿದ ತಕ್ಷಣ ಉಪಹಾರ ಇರ್ತದೆ. ಅದು ಮುಗಿದ ತಕ್ಷಣ ಮತ್ತೆ ಸ್ಟಡಿ ಅವರ್ಸ್ ಇರ್ತದೆ. ಅದು ಮುಗಿದ ಮ್ಯಾಗ ರಾಷ್ಟ್ರಗೀತೆ ಇರ್ತದೆ. ಆ ನಂತರ ಕ್ಲಾಸಸ್ಸು, ಮತ್ತೆ ಮಧ್ಯಾಹ್ನ ಊಟ, ಮತ್ತೆ ಸಾಯಂಕಾಲ ಮತ್ತೆ ಸ್ಕೂಲ್ ಒಂದೇ ಮಾತ್ರ ಹೇಳಿದ ತಕ್ಷಣ ಮತ್ತೆ ಎಲ್ಲರೂ ಮುಖ ತೊಳ್ಕೊಂಡು ಸ್ವಚ್ಛ ಮಾಡಿ ಆ ನಂತರ ಮತ್ತೆ ಅವ್ರವ್ರ ಮಕ್ಕಳಿಗೆ ಅಧ್ಯಯನ ನಡೀತದೆ. ಅದರ ನಂತರ ಮತ್ತೆ ಸಾಯಂಕಾಲ ಸಾಮೂಹಿಕ ಪ್ರೇಯರ್ ಇರ್ತದೆ. ಅದು ಮುಗಿದ ಮ್ಯಾಗ ಮತ್ತೆ ರಾತ್ರಿ ಊಟ, ಮತ್ತೆ ಒಂದು ಸ್ವಲ್ಪ ಹೊತ್ತು ಓದಿ ಅಧ್ಯಯನ ಮಾಡಿ ಯಾರ್ದವ್ರು ವಿಶ್ರಾಂತಿಗೆ ಹೋಗ್ತಕ್ಕಂಥ ಪದ್ಧತಿಗಳು ಇವೆಲ್ಲ ನಮ್ಮ ಮಠದಿದೆ. ಆದ್ರೆ ಒಂದು, ಯಾವ ಮಕ್ಕಳಿಗೂ ದುಡ್ಡು ಯಾರು ಕೊಡ್ಲಕ್ ಹೋಗ್ಬೇಡ್ರಿ, ಯಾವ ಕಾರಣಕ್ಕೂ. ಯಾರನ್ನ ಕೊಡೋದಿತ್ತಂದ್ರ ಇಲ್ಲಿ Shantayya Swami ಅನ್ನೋರಂತ ಮ್ಯಾನೇಜರ್ ಇದ್ದಾರೆ, ಅಲ್ಲಿ ಶಿವನಾಥ್ ಸರ್ ಅಂತಿದ್ದಾರೆ, ಇಲ್ಲಿ ಬಾಬು ಸರು, ಬುರೆ ಟೀಚರ್ ಅವರು, ಎಲ್ಲ ಮುಖ್ಯಸ್ಥರ ಹತ್ತಿರ ಆ ಮಕ್ಕಳದೇನಾರ ಇದ್ರೆ ಇದು ಮಾಡ್ರಿ. ಆದ್ರ ಅವ್ರ ಕೈದಾಗ ಏನೂ ಬೇಡ, ನೀವು ಬಟ್ಟಿ ಅವ್ರಿಗೆ ಏನ್ ಬೇಕು ವಸ್ತುಗಳು ಕೊಟ್ರೆ ಸಾಕು. ಯಾಕಂದ್ರೆ ಇಲ್ಲೆಲ್ಲ ರೀತಿನ ಮನ್ಯಾಗಿನ್ಕಿಂತ ಹೆಚ್ಚಿನ ಕಾಳಜಿ ಅಪ್ಪವ್ರು ಇಲ್ಲಿ ಮಾಡಿದಾರೆ ಅಂತ ತಿಳ್ಕೊಂಡೆ ಇವತ್ತು ಇಷ್ಟೆಲ್ಲ ಮಕ್ಕಳು ಅಧ್ಯಯನ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಏನ್ ನೀವು ಕರ್ಕೊಂಡು ಬಂದಿರಿ, ಅಪ್ಪವ್ರು ಹೇಳಿದಾರೆ ಎಲ್ಲರಿಗೂ ನೀವು ತಗೋಬೇಕು ಅಂತಕ್ಕಂತ ಹೇಳಿ ಅಪ್ಪವ್ರು ಹೋಗಿದ್ದಾರೆ. ಹೀಗಾಗಿ ನಿಮ್ಮ ಏನು ಸಂಕಲ್ಪ ಇದೆಯೋ ಅದೆಲ್ಲ ಈಡೇರಿಸ್ತಕ್ಕಂಥ ಶಕ್ತಿ ಇಲ್ಲೊಂದು ದೈವಿ ಶಕ್ತಿ ಇದೆ, ಅದನ್ನೆಲ್ಲವೂ ಯಶಸ್ವಿ ಆಗ್ತದಂತಕ್ಕಂಥ ಮಾತನ್ನು ತಿಳಿಸಿ ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸ್ರಿ. ಯಾವ ಕಾರಣಕ್ಕೂ ನಿಯಮ ಯಾರು ಪಾಲಿಸ್ತಾರೋ ಆ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ. ಅದು ಎಲ್ಲ ನಿಯಮಗಳನ್ನು ನಮ್ಮ ಬಾಬು ಸರ್ ಅವರು ನಿಮಗೆಲ್ಲ ತಿಳಿಸ್ತಾರಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೆಲ್ಲ ಪೂಜ್ಯರು ಬಹುತೇಕ ಒಂದು ಮಠದಾಗ ಊಟ ಸಿಗ್ಬೋದು, ಸಾಲಿ ಶಿಕ್ಷಣ ಸಿಗ್ಬೋದು, ಆದ್ರೆ ದಿನನಿತ್ಯ ಗುರುಗಳ ಜೊತೆನೆ ಅವ್ರ ಲಿಂಗ ಪೂಜೆ, ಗುರುಗಳ ದರ್ಶನ, ಗುರುಗಳ ಗರಡಿಯಲ್ಲಿ ಇರ್ತಕ್ಕಂಥವ್ರು ಯಾರಾದರೂ ನಮ್ಮ ಸಂಸ್ಥೆಯಲ್ಲಿ ಇದಾರಂದ್ರೆ ಅದು ಮಠದ ಶಾಲೆ ಮಕ್ಕಳು, ಮಠದ ಮಕ್ಕಳೇ. ಇಡೀ ನಮ್ಮ ಇಪ್ಪತ್ತು ಸಾವಿರ ಮಕ್ಕಳಲ್ಲಿ ಹೆಚ್ಚಿನ ಸೌಭಾಗ್ಯ ಪಡ್ಕೊಂಡವ್ರು ಮಠದ ಶಾಲೆ ಮಕ್ಕಳೇ, ಮಠದವರೇ ಆ ಸೌಭಾಗ್ಯ ಪಡ್ಕೊಂಡಿದಾರಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣ.
ಇಲ್ಲಿಯವರೆಗೆ ಪರಮ ಪೂಜ್ಯರು ಯಾವ ರೀತಿಯಾಗಿ ಪ್ರಸಾದ ನಿಲಯವನ್ನ ಇದು ಪರಮ ಪೂಜ್ಯರು ಪ್ರಾರಂಭ ಮಾಡಿದ್ದಾರೆ, ಎಲ್ಲಿ ಪ್ರಾರಂಭವಾಗಿದೆ, ಎಲ್ಲಿ ಹುಟ್ಕೊಂಡಿದೆ, ಯಾವ ರೀತಿ ಪರಮ ಪೂಜ್ಯರು ಇದು ಮುನ್ನಡೆಸ್ಕೊಂಡು ಬಂದಿದ್ದಾರೆ, ಎಷ್ಟು ಈ ಹಿಂದೆ ಯಾವ ರೀತಿ ಇತ್ತು, ಈಗ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಯಾವ ರೀತಿ ಇದನ್ನ ಅಭಿವೃದ್ಧಿ ಮಾಡಿದ್ದಾರೆ, ಯಾವ ರೀತಿ ಮಕ್ಕಳಿಗೆ ಸೌಲಭ್ಯವನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಪರಮ ಪೂಜ್ಯರ ಮಾತುಗಳನ್ನು ಹಾ ಪರಮ ಪೂಜ್ಯರ ಮಾತುಗಳನ್ನು ತಾವೆಲ್ಲ ಕೇಳಿದ್ರಿ.
ಈಗ ಗೋವಿನ ಬಗ್ಗೆ ಒಂದು ಹಾಡ.
ಪರಮ ಪೂಜ್ಯರಿಗೆ ಹೇಳ್ತಾ ಇದ್ದಾರೆ, ಮಕ್ಕಳಿಗೆ ವಿಶೇಷವಾದಂತಹ ಕಂಪ್ಯೂಟರ್ ಜ್ಞಾನ ಬರಬೇಕು ಅಂತ ತಿಳ್ಕೊಂಡು ಒಂದು ಕಂಪ್ಯೂಟರ್ ಲ್ಯಾಬ್ ಇದೆ ಇಲ್ಲಿ. ಅಂದ್ರೆ ಪ್ರತಿ ಒಂದೊಂದು ತರಗತಿಗೆ ಆ ಮಕ್ಕಳನ್ನೇ ನೇರವಾಗಿ ತರಗತಿಗೆ ತೆಗೆದುಕೊಂಡು ಹೋಗಿ ಪ್ರಾಕ್ಟಿಕಲ್ ಮತ್ತು ಥಿಯರಿ ಎರಡನ್ನೂ ಕೂಡ ಕಂಪ್ಯೂಟರ್ ಕಲಿಸುವಂತಹ ವ್ಯವಸ್ಥೆ ಇಲ್ಲಿದೆ. ಮಕ್ಕಳಿಗೆ ವಿಶೇಷವಾಗಿ ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಪಾಠ ಟೀಚರ್ ಮಾಡ್ತಾರೆ, ಕೆಲವು ಮಕ್ಕಳಿಗೆ ತಿಳಿದೇ ಇದ್ದಾಗ ಸಂಪನ್ಮೂಲ ವ್ಯಕ್ತಿಗಳು ಶಿಕ್ಷಕರು ಪಾಠ ಮಾಡಿದ್ದನ್ನ ಟಿವಿ ಮುಖಾಂತರ ತೋರಿಸುವಂತ ವ್ಯವಸ್ಥೆನೂ ಕೂಡ ನಮ್ಮ ಶಾಲೆಯಲ್ಲಿದೆ ಅನ್ನುವಂಥ ಮಾತನ್ನು ಪರಮ ಪೂಜ್ಯರ ಅದನ್ನ ಹೇಳ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗಾಗಲೇ ನಿಮಗೆ ನಾನು ಹೊರಗಡೆ ಎಲ್ಲ ನಿಯಮಗಳನ್ನ ಪರಮ ಪೂಜ್ಯರು ತಿಳಿಸಂತ ಹೇಳಿದ್ರು. ಅದೇ ಈಗ ಪೊರೆ ಈಗ ಒಂದು ಸಣ್ಣ ಸುಮ್ಮನೆ ಮಕ್ಕಳು ಮಟ್ಟ ನೋಡೋದಂತ ತಿಳ್ಕೊಂಡು ಒಂದು ಎಕ್ಸಾಮ್ ಅದ ರೀ ಪೊರೆ. ಅದು ಅದು ಮಕ್ಕಳು ಆ ಕಡೆ ಹೋಗ್ತಾರೆ, ಇವ್ರು ಪ್ರಸಾದ ವ್ಯವಸ್ಥೆ ರೆಡಿ ಅದ ರೀ ಪೊರೆ. ಅಂದ್ರೆ ಪೇರೆಂಟ್ಸ್ ಪ್ರಸಾದ ಮುಗಿಸ್ಕೊಂಡು ಬರ್ತಾರೆ, ಮಕ್ಕಳು ನೇರವಾಗಿ ಎಕ್ಸಾಮ್ ಮುಗಿಸಿ ಪ್ರಸಾದ ಬರ್ತಾರೆ ರೀ ಪೊರೆ. ಅದ್ರ ಬಾದ್ ನೀವು ಪ್ರೊಸೀಜರ್ ಮುಗಿಸಿ ಕಳಿಸ್ತೀವಿ. ಹಾ ಎಲ್ಲಪ್ಪ ಇಲ್ಲಿಯವರೆಗೆ ನೀವೇನೋ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ಇಲ್ಲಿದ್ದೇ ಬೆಳೆದು ಪರಮ ಪೂಜ್ಯರ ಆಶೀರ್ವಾದದಲ್ಲಿಯೇ ಸುಮಾರು ಇಪ್ಪತ್ತೈದು ವರ್ಷದಿಂದ ವಿದ್ಯಾರ್ಥಿಯಾಗಿ, ಶಿಕ್ಷಕರಾಗಿ, ಮುಖ್ಯಸ್ಥರಾಗಿ ನಾವು ಸೇವೆ ಮಾಡ್ತಾ ಇದ್ದೀವಿ. ಅಂತಹ ವ್ಯವಸ್ಥೆ ಎಲ್ಲರಿಗೂ ಸಿಗ್ತದೆ. ಈಗಂತೂ ಬಹಳ ವ್ಯವಸ್ಥೆ ಆಗಿದೆ. ನಿಮ್ಗೆ ಹೇಳ್ದೆ ನಾನು, ಇವತ್ತು ಚನ್ನಬಸವೇಶ್ವರ ಗುರುಕುಲು ಯಾವ ರೀತಿ ಅಪ್ಪೋರು ಇದು ಇಕ್ಕಿದಾರೆಯೋ ಅದೇ ಮಾದರಿಯಲ್ಲಿ ನಮಗೆ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥ ಮಾತನ್ನು ನಮ್ಮ ತಮಗೆಲ್ಲ ತಿಳಿಸಿದ್ದೀನಿ. ಈಗ ಪರಮ ಪೂಜ್ಯರು ಕಾರ್ಯಕ್ರಮಕ್ಕೆ ಹೋಗೋರಿದ್ದಾರೆ, ಹಾಗಾಗಿ ಪರಮ ಪೂಜ್ಯರು ಹೋಗೋ
ಹ್ಮ್ ಅವರೊಂದು ಹಾಡ ಹಾಡ್ತಾರೆ.
ಹಾ.
ನಾನು ನಿಮಗೆ ಹೇಳಿದ್ನಲ್ಲ,
ಇಲ್ಲೇ ಕೂಡ್ರಿ.
ಭಗವಂತ ಚಾಯಿ
ಕೂಡ್ಲಿ ಕೂಡ್ಲಿ ಸರ್, ಕೂಡ್ಲಿ.
ಅಲ್ಲೇ ಕುಂತ ಹಾಡ್ರಿ.
ಅದಕ್ಕೆ ದೂರದಿಂದ ಬಂದಿನಪ್ಪರ ಮೆಡಿಸಿನ್ಗೆ ಔಷಧಿಗೆ ಇಲ್ಲ.
ಎಲ್ಲ ವಿದ್ಯಾರ್ಥಿಗಳಿಗೆ ಅವ್ರ ಮಟ್ಟವನ್ನು ನೋಡುವ ಸಂಬಂಧವಾಗಿ ನಾವು ಒಂದು ಟೆಸ್ಟ್ ಮಾಡ್ತೀವಿ.
ಅದಕ್ಕಾಗಿ ದಯಮಾಡಿ
ನಿಮ್ಗೆ ಈಗಾಗಲೇ ಹೇಳಿದ್ ನಾನು, ಆ ಮಕ್ಕಳ ಕಡೆ ಎಕ್ಸಾಮ್ಗೆ ಹೋಗ್ತಾರ, ನೀವೆಲ್ಲ ಇಲ್ಲಿ ಪ್ರಸಾದ ನಿಲಯ ಊಟದ ಹಾಲಿದೆ, ಮಕ್ಕಳ ಊಟ ಮಾಡುವಂತಹ ಒಂದು ಹಾಲಿದೆ, ಅಲ್ಲೇ ನಿಮ್ಗೆ ಊಟಕ್ಕೆ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಇರ್ತದೆ. ನೀವು ಅಲ್ಲಿ ಊಟ ಮಾಡ್ಕೊಳ್ರಿ. ಮಕ್ಕಳು ನೇರವಾಗಿ ಪರೀಕ್ಷೆ ಬರೆದು ಅವ್ರು ಊಟ ಮಾಡ್ಕೊಳ್ತಾರ, ನಂತರ ಅಡ್ಮಿಷನ್ ಮಾಡ್ಕೊಂಡು ನೀವು ಹೋಗತ್ತ. ನಿಮಗೆಲ್ಲ ಹೋಗುವಾಗ ಯಾವ್ಯಾವ ಸಾಮಗ್ರಿಗಳು ತರಬೇಕು ಅನ್ನುವಂಥದ್ದನ್ನು ನಿಮಗೆಲ್ಲ ಒಂದು ನಾವು ಒಂದು ಚೀಟಿ ಕೊಡ್ತೀವಿ. ಎಲ್ಲ ಡಿ ಟಿ ಪಿ ಮಾಡಿ ಸರಿಯಾಗಿ ಬರೆದಿದ್ದು ಒಂದು ಚೀಟಿ ಅದ, ಅದ್ರ ಪ್ರಕಾರ ನೀವು ಸಾಮಗ್ರಿಗಳು ತಗೊಂಡು ಇವತ್ತು ಅಡ್ಮಿಷನ್ ಆದ್ರೆ ನಾಳೆನೇ ನೀವು ತಂದು ಬಿಡ್ಬೋದು. ನಾಲ್ಕು ದಿನದಲ್ಲಿ ಎಲ್ಲ ಮಕ್ಕಳಿಗೆ ನೀವು ತಂದು ಬಿಡಬೇಕು. ಸ್ಟಾರ್ಟ್ ಮಾಡ್ರಿ ಸರ್, ಲೇಟ್ ಆಗ್ತದೆ ನಮ್ಗೆ.
ಹಾಡು.
ಹಾಂ ಹಾಂ ನೇರವಾಗಿ ಹಾಡ ಸ್ಟಾರ್ಟ್ ಮಾಡಿ.
ಸ್ವಲ್ಪ
ನೀವು ಹೇಳ್ರಿ ಸರ್, ನಮ್ಮ ಕೆಲಸಗಳವ.
ಒಂದು ಐದೇ ನಿಮಿಷ ಆಗ್ತೈತೆ ಭಾಳ.
ಬಾಬು ಸರ್, ಈ ಅವ್ರದೊಂದು ಮಗನ.
ಹಾಂ ರೀ, ಹಾಂ ರೀ, ಹಾಂ ರೀ, ಮಾಡ್ತೀವಿ.